ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ಯಾಮನ ಪತ್ರದ ಕುರಿತು ಈ ಒಂದು ಸಂಚಿಕೆ ಮುಂದುವರಿಯುತ್ತದೆ. ಇಲ್ಲಿ ಮುಖ್ಯ ಕಷ್ಟ ಅಂತಂದರೆ ಇಲ್ಲಿಯ ಚಳಿ ಸಹಿಸುವುದು. ಸದಾ ಉಲ್ಲನ್ ಬಟ್ಟೆ ಧರಿಸಬೇಕು. ಕಾಲಿನ ಕ್ಯಾನ್ವಾಸ್ ಶೂ ತೆಗೆಯುವಂತೆ ಇಲ್ಲ. ಆದರೆ ಒಂದು ನೆಮ್ಮದಿಯೂ ಇದೆ. ಇಲ್ಲಿ ಹೊರಗಾದರೆ ದೂರ ಮೂಲೆಯಲ್ಲಿ ಕೂರುವ ರಗಳೆ ಇಲ್ಲ. ಅಮ್ಮ ಬೈತಾಳೋ ಏನೋ, ಆದರೆ ಇಲ್ಲಿ ಯಾರು ಬೈಯೋರೇ ಇಲ್ಲ. ಈ ಬೋರ್ಡಿಂಗ್ನ ಮೆಟ್ರಿನ್ ಮುದುಕಿ ಎದುರು ಮನೆ ಕಾಮಾಕ್ಷಿ ಅಮ್ಮನ ಹಾಗೆ ವಿಚಿತ್ರವಾಗಿ ಕೆಮ್ಮತ್ತೆ ಕಣೆ. ಆಗೆಲ್ಲ ನನಗೆ ನಮ್ಮೂರ ನೆನಪು ಬರುತ್ತೆ. ನಮ್ಮ ರಾಯರಿಗೆ ದಿನಕ್ಕೆ 6 ಗಂಟೆ ಮಾತ್ರ ಆಫೀಸು ಇರುವುದರಿಂದ ಇನ್ನು ಉಳಿದ 18 ಗಂಟೆ ನನಗೆ ಅಂಟಿಕೊಂಡಿರುತ್ತಾರೆ. ಇನ್ಮೇಲೆ ರಜಾ ದಿನಗಳಲ್ಲಿ ಇಲ್ಲಿಯ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿ ಬರಬೇಕೆಂದು ಏರ್ಪಾಟು ಮಾಡಿಕೊಂಡಿದ್ದೇವೆ. ಮತ್ತೆಲ್ಲ ಒಳ್ಳೆಯದೇ. ನಿಮ್ಮಲ್ಲಿಯ ಎಲ್ಲ ವಿಷಯಗಳಿಗೂ ಒಂದು ಕಾದಂಬರಿ ಬರೆದು ಕಳಿಸು, ಆಯ್ತಾ? ಹೆಚ್ಚಿನ ವಿವರಗಳನ್ನು ಮುಂದಿನ ಪತ್ರದಲ್ಲಿ ಬರೆಯುವೆ. ಇಂತಿ ನಿಮ್ಮವಳು ಶ್ಯಾಮ. ಶ್ಯಾಮನ ಬಗೆಗೆ ಎಲ್ಲರಿಗೂ ನಿಶ್ಚಿಂತೆಯಾಯಿತು. ಅಕ್ಕನಿಗೆ ದಿನ ತುಂಬುತ್ತಾ ಬಂದಿತ್ತು. ಒಂದು ದಿನ ಅಮ್ಮನ ಹತ್ತಿರ ಗುಟ್ಟಾಗಿ ಕೇಳಿದೆ. ಅಕ್ಕನ ಬಾಣಂತನಕ್ಕೆ ಏನಾದರೂ ಹಣ ಬೇಕಾದರೆ ನಾನು ಕೊಡುತ್ತೇನೆ ಅಮ್ಮ. ಅಮ್ಮ ನನ್ನ ಮುಖ ನೋಡಿ ಕೇಳಿದರು, ಯಾಕೆ? ಯಾರು ಕೇಳಿದರು ನಿನ್ನ? ಆಸತಿ ಮಾಡಲಿಲ್ಲವೇ ಬಾಣಂತನಾನ? ಹಾಗೇ ಆಗತ್ತೆ ಈಗಲೂ. ಆಮೇಲೆ ನಿನ್ನ ಬಾಣಂತನಾನು ಆಗ್ಬೇಕಲ್ಲ, ಇದ್ದೇ ಇರತ್ತೆ ಖರ್ಚು, ನೀ ಯಾಕೆ ದುಡ್ಡು ಕೊಡಬೇಕು ಅಂತ ಬೇಕಾದಾಗ ನಾವೇ ಕೇಳ್ತೀನಿ. ನಾನು ಸುಮ್ಮನಾದೆ. ಒಂದು ಮಧ್ಯಾಹ್ನ ಉಮಾ ಚಂದಿರ ಇಬ್ಬರು ಸ್ಕೂಲಿಗೆ ಹೋಗಿದ್ದರು. ನಮ್ಮವರು ಆಫೀಸಿಗೆ ಹೋಗಿದ್ದರು. ಅತ್ತೆ ಮಾವ ಇಬ್ಬರು ನಮ್ಮ ನೆಂಟರೊಬ್ಬರ ಮನೆ ಉಪನಯನಕ್ಕಾಗಿ ಹೋಗಿದ್ದರು. ಅಪರೂಪವಾಗಿ ಸೂರಪ್ಪನವರ ಸವಾರಿ ನಮ್ಮ ಮನೆಯ ಕಡೆ ದಯಮಾಡಿಸಿತು. ಮತ್ತೇನು ವಿಷಯವೋ ಎಂದುಕೊಂಡೆ. ಈಗ ಯಾವ ವಿಷಯಕ್ಕೂ ನಾವು ಅವರನ್ನು ಆಕ್ಷೇಪಿಸುವಂತೆ ಇರಲಿಲ್ಲ. ಶ್ಯಾಮನ ಮದುವೆಗಾಗಿ ಒಂದು 4,000 ಒದಗಿಸಿಕೊಟ್ಟವರು ಅವರೇ. ನಾವು 3 ಜನಕ್ಕೂ ಅವರೇ ವರ ಹುಡುಕಿಕೊಟ್ಟವರು. ಅಮ್ಮ ಅಣ್ಣ ಇಬ್ಬರೂ ಅವರನ್ನು ತುಂಬ ಗೌರವಿಸ್ತಾ ಇದ್ರು. ಬೈದರೂ ಸಹ ಬೈಸಿಕೊಳ್ಳುವವರು ಅವರು. ಏನಮ್ಮ, ಯಾರೂ ಇಲ್ವೇ ಮನೆಯಲ್ಲಿ ಎನ್ನುತ್ತಲೇ ಒಳಗೆ ಬಂದರು. ಒಬ್ಬೊಬ್ಬರು ಒಂದೊಂದು ಕಡೆ ಹೊರಟಿದ್ದಾರೆ, ಬನ್ನಿ ಈಗ ಬರ್ತಾರೆ ಎನ್ನುತ್ತಾ ಕುರ್ಚಿಯನ್ನು ತೋರಿಸಿದೆ. ಶ್ರೀಹರಿ ವಾಸುದೇವ ಎನ್ನುತ್ತಾ ಕುರ್ಚಿಯಲ್ಲಿ ಕುಳಿತರು. ಶ್ಯಾಮನ ವಿಷಯದಿಂದ ಹಿಡಿದು ಎಲ್ಲರ ವಿಷಯನೂ ಮಾತಾಡಿದ್ದಾಯಿತು. ಅದು ಇದು ಮಾತನಾಡುತ್ತಾ ನಾನು ಮಧ್ಯೆ ಕೇಳಿದೆ, ನೀವೇನೋ ನಮಗೆಲ್ಲ ಒಳ್ಳೆಯ ವರ ಹುಡುಕಿಕೊಟ್ಟು ಮದುವೆನೂ ಮಾಡಿಸ್ಬಿಟ್ರಿ, ನಿಮಗೇನೋ ತುಂಬ ತೊಂದರೆ ಆಯಿತು. ಆದರೆ ಒಂದು ವಿಷಯ ನಿಮ್ಮ ಹತ್ರ ಕೇಳಬೇಕು ಅಂತ ತುಂಬ ದಿನಗಳಿಂದ ಯೋಚನೆ. ಕೇಳಲಾ? ಅಯ್ಯೋ ಕೇಳಮ್ಮ ತಾಯಿ, ನಾನು ನಿನಗೆ ತಂದೆ ಸಮಾನ ಅಲ್ವೇ, ನನ್ನ ಹತ್ತಿರ ದಾಕ್ಷಿಣ್ಯ ಏಕಮ್ಮ? ಏನೂ ಇಲ್ಲ ನೋಡಿ, ಈಗ ಅಣ್ಣ ಜಮೀನು ಮನೆ ಎಲ್ಲ ಆಧಾರ ಮಾಡಿ ನನ್ನ ಮದುವೆಯಲ್ಲಿ ಹಣ ತಗೊಂಡಿದ್ದಾರಲ್ಲ, ಮತ್ತೆ ಈಗ ಶ್ಯಾಮಲಾಳ ಮದುವೆಗೆ ಹಣ ಎಲ್ಲಿಂದ ತಂದ್ರು?
ನಾನು ಹೀಗೆ ಕೇಳಿದೆ ಅಂತ ಅವ್ರ ಮುಂದೆ ಹೇಳಬೇಡಿ, ಅವರು ಬೇಜಾರು ಮಾಡ್ಕೋತಾರೆ. ನಾನು ಸುಮ್ಮನೆ ಕೇಳಿದೆ ಅಷ್ಟೇ. ಅವರು ಒಂದು ಗಳಿಗೆ ಕತ್ತು ಬಗ್ಗಿಸಿ ಉಗುಳು ನುಂಗಿದರು. ಅಷ್ಟರಲ್ಲೇ ನಾನಂದುಕೊಂಡೆ, ಎಲ್ಲೋ ಎಲ್ಲವನ್ನು ಆರಕ್ಕೆ ಮೂರಾಗಿ ಮಾರಿರ್ಬೇಕು, ಅದಕ್ಕೆ ಹೇಳುವುದಕ್ಕೆ ಹಿಂದೇಟು ಎಂದು. ಅವರು ಮೆಲ್ಲನೆ ಮುಖ ಎತ್ತಿದರು. ಅವರು ನಗುಮುಖದಿಂದ ಮಾತಾಡುತ್ತಿದ್ದರೂ ಅವರ ಮಾಸಲು ಕಣ್ಣುಗಳಲ್ಲಿ ನೀರು ತೇಲುತ್ತಿದ್ದಂತೆ ಕಂಡಿತು. ಸ್ವಲ್ಪ ತಡೆದು ಗಂಟಲನ್ನು ಸರಿ ಮಾಡಿಕೊಂಡು ಅವರು ನಿಧಾನವಾಗಿ ಮಾತಾಡಿದರು. ಪ್ರೇಮ, ಯಾವುದನ್ನು ಹೆಚ್ಚು ದಿನ ಗುಟ್ಟಾಗಿ ಇಡೋಕಾಗೋಲ್ಲಮ್ಮ, ಇಡಬೇಕಾದದ್ದು ಇಲ್ಲ ಅನ್ನು. ನಿನ್ನ ಗಂಡನೇ ಯಾರಿಗೂ ಏನು ಹೇಳಬೇಡಿ ಅಂತ ಅಡ್ಡಿ ಮಾಡಿದ್ರಿಂದ ಇಷ್ಟು ದಿನ ಸುಮ್ಮನೆ ಇದ್ದೆ. ಈಗ ನೀನಾಗೆ ಕೇಳುವಾಗ ಸುಮ್ಮನೆ ಇರೋಕೆ ಆಗುತ್ತೇನಮ್ಮ? ನನಗೆ ಗಾಬರಿಯೇ ಆಯಿತು. ವಿಷಯ ಏನು ಅಂತ ಹೇಳೋದಕ್ಕೆ ಇಷ್ಟು ಪೀಠಿಕೆ ಎಂದುಕೊಂಡು ಕೇಳಿದೆ. ಏನು ವಿಷಯ ಸೂರಪ್ಪನವರೇ, ಬೇಗ ಹೇಳಿ ಎಂದು ಅವಸರಿಸಿದೆ. ಅವರು ಶಾಂತವಾಗಿ ಹೇಳತೊಡಗಿದರು. ಏನೋ ತಾಯಿ, ನಿನ್ನ ಕಾಲುಗುಣ ಒಳ್ಳೆಯದಮ್ಮ. ಹುಟ್ಟಿದ ಮನೆ ಸೇರಿದ ಮನೆ ಎರಡೂ ಉದ್ಧಾರ ಮಾಡಿದೆ ನೀನು. ನಾನು ಯೋಚಿಸಿದೆ, ಸೇರಿದ ಮನೆ ಏನೋ ಉದ್ಧಾರ ಆಯಿತು ನಿಜ, ಆದ್ರೆ ಹುಟ್ಟಿದ ಮನೆ ಹೇಗೆ ಉದ್ಧಾರವಾಯಿತು? ನಾನು ಬೆಪ್ಪಿಯಂತೆ ನಿಂತೆ. ಅವರು ಮುಂದೆ ಹೇಳಿದರು. ನೋಡು ಶಿವು, ನೀನು ಹಣ ಕೊಟ್ಟ ಗಳಿಗೆ ಒಳ್ಳೆಯದು, ನೀನು ಕಾಲಿಟ್ಟ ಗಳಿಗೇನೂ ಒಳ್ಳೆಯದೆ, ಸುಂದರ ಹಿಡಿದ ಕೆಲಸನೂ ಒಳ್ಳೆಯದೆ. ಲಕ್ಷ್ಮಿ ಜಣಗುಟ್ಟಿ ಬಿಟ್ಟಳಮ್ಮ. ಹೋದ ವರ್ಷನೇ ಸುಂದ್ರು ಹೇಳಿದ್ದ, ಶ್ಯಾಮಲಾಗೂ ಒಂದು ಒಳ್ಳೆಯವರ ನೋಡಿಬಿಡಿ ಸೂರಪ್ಪನವರೇ, ದುಡ್ಡಿನ ವಿಷಯ ನೀವೇನು ಯೋಚನೆ ಮಾಡಬೇಡಿ, ನಾನು ಅದನ್ನೆಲ್ಲ ನೋಡ್ಕೋತೀನಿ ಎಂದು. ಆದರೆ ಯಾರಿಗೂ ನಾನು ದುಡ್ಡು ಕೊಟ್ಟಿರುವ ವಿಷಯ ತಿಳಿಸಕೂಡದು ಅಂತ ಮೊದಲೇ ಹೇಳಿಬಿಟ್ಟಿದ್ದ ಕಣಮ್ಮ ಸುಂದ್ರು. ಆದ್ದರಿಂದ ಇಷ್ಟು ದಿನ ಹೇಳಲಿಲ್ಲ ತಾಯಿ. ನೀನು 7 ಜನ್ಮದಲ್ಲಿ ಒಳ್ಳೆ ಹೂವು ಪೂಜೆ ಮಾಡಿದ್ದೆ ಕಣಮ್ಮ. ಧರ್ಮರಾಯನಂಥ ಗಂಡನನ್ನು ಪಡೆದುಕೊಂಡೆ. ಈ ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ತಿಳುವಳಿಕೆ, ಏನು ಕಥೆ. ಈ ವಿವೇಕ ಇರೋರು ಸಾವಿರಕ್ಕೆ ಒಬ್ಬರು ಸಿಗೋದಿಲ್ಲಮ್ಮ ಈಗಿನ ಕಾಲದಲ್ಲಿ. ಏನೋ ನಿನ್ ಪುಣ್ಯ ಒಳ್ಳೆಯದು ಬಿಡು. ನನಗೆ ತಲೆ ತಿರುಗುತ್ತಾ ಇತ್ತು. ಸುಮ್ಮನೆ ಕೇಳುತ್ತಾ ಕುಳಿತೆ. ಅವರು ಹೇಳಿದರು. ಚಂದ್ರಶೇಖರನ ವಿಷಯ ಹೇಳಿದೆ ನೋಡಿ, ಹುಡುಗ ನಿಮಗೆಲ್ಲ ಒಪ್ಪಿತವಾದ್ರೆ ಹಣದ ವಿಷಯ ಯೋಚಿಸಬೇಡಿ, ಒಂದೇ ಮಾತಿಗೆ ಭರವಸೆ ಕೊಟ್ಟುಬಿಟ್ಟ. ಇಷ್ಟಾದರೂ ಇನ್ನು ಶಿವುಗೆ ಗೊತ್ತಿಲ್ಲ ನೋಡು ಈ ಹಣದ ವಿಷಯ. ನಾನೇ ಎಲ್ಲೋ ಸಾಲ ತಂದು ಕೊಟ್ಟಿದ್ದೀನಿ ಅಂತಾನೆ ತಿಳಿದುಕೊಂಡಿದ್ದಾನೆ ಅವನು. ನಿನ್ನ ಮದುವೆಯಲ್ಲಿ ಆಧಾರ ಮಾಡಿದ ಜಮೀನು ಸಹ ಬಿಡಿಸಿಕೊಟ್ಟ. ಈ ಮದುವೆಗೆ 4,000 ಕೊಟ್ಟಿದ್ದಾನೆ. ಹಾಗೂ ಹೀಗೂ 6-7 ಸಾವಿರ ಮುಟ್ಟಿತು ಅಂತ ಕಾಣಿಸುತ್ತೆ. ಇನ್ನು ಅದನ್ನು ನಾನು ವಾಪಸ್ಸು ತಗೊಳ್ಳೋದಿಲ್ಲ ಅಂತ ಮೊದಲೇ ನನಗೆ ಹೇಳಿಬಿಟ್ಟಿದ್ದಾನೆ ಕಣಮ್ಮ. ನಿಮ್ಮ ಅತ್ತೆ ಮಾವನಿಗೂ ಈ ವಿಷಯ ಹೇಳಿದ್ದಾನೋ ಇಲ್ಲವೋ ನನಗೆ ಗೊತ್ತಿಲ್ಲಮ್ಮ. ನಿಮ್ಮನೆಗೂ ಗೊತ್ತಿಲ್ಲ. ಸುಬ್ಬರಾಯರಿಗೆ ಗೊತ್ತಾದ್ರೆ ಏನು ಅಂದುಕೊಳ್ಳುತ್ತಾರೋ ಅಂತ ನನಗೆ ಸ್ವಲ್ಪ ದಿಗಿಲು. ಈ ವಿಷಯ ನಿನಗೆ ಗೊತ್ತಿರಬಹುದು ಅಂತಾನೆ ನಾನು ತಿಳಿದಿದ್ದೆ. ಹಾಗಾದ್ರೆ ನಿನಗೂ ಹೇಳಿಲ್ವೇ ಅವನು ಈ ಸುದ್ದಿನ? ನನ್ನ ಗಂಟಲು ಒಣಗಿತ್ತು. ಉಗುಳು ನುಂಗುತ್ತಾ ಹೇಳಿದೆ.
ಇಲ್ಲ ಸೂರಪ್ಪನವರೇ, ಇದೊಂದೂ ಸಹ ನನಗೆ ಹೇಳಲೇ ಇಲ್ಲ ಅವರು. ಅದಕ್ಕೆ ನಾನು ನಿಮ್ಮನ್ನು ಕೇಳಿದ್ದು. ಅವರು ತಲೆದೂಗಿ ಅಂದರು, ಬಹು ದೊಡ್ಡ ಮನಸ್ಸು ಕಣಮ್ಮ, ದೊಡ್ಡ ಮನಸ್ಸು ತುಂಬಿದ ಕೊಡ ತುಳುಕೋದಿಲ್ಲ ನೋಡು. ಚಂದ್ರಶೇಖರನು ಒಳ್ಳೆ ಹುಡುಗ ಕಣಮ್ಮ, ಚಿಕ್ಕತನದಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡೋನು, ಸಾಧು ಹುಡುಗ. ನಿನ್ನ ತಂಗಿ ಒಳ್ಳೆಯ ಧೈರ್ಯಸ್ಥ ಹುಡುಗಿ ಬಿಡು. ಒಟ್ಟಿನಲ್ಲಿ ಎಲ್ಲ ಒಳ್ಳೆಯದಾಯ್ತಲ್ಲ, ಎಲ್ಲ ನಿನ್ನ ಪುಣ್ಯ. ಆದ್ರೆ ನೋಡು, ನೀನಾಗೆ ಈ ಹಣದ ವಿಷಯ ಸುಂದ್ರು ಹತ್ತಿರ ಪ್ರಸ್ತಾಪ ಮಾಡಬೇಡ, ಅವನಾಗೆ ಯಾವತ್ತಾದರೂ ಹೇಳೇ ಹೇಳ್ತಾನೆ.
ನಿನ್ನ ಅತ್ತೆ
ಮಾವ ಬರಲಿಲ್ಲ, ಹೊತ್ತಾಯ್ತು, ನಾನು ಇನ್ನೊಂದ್ಸಲ ಬರ್ತೀನಿ ಅಂತ ಹೇಳ್ತಾ ಹೊರಟ್ರು. ನನ್ನ ಮನಸ್ಸಿನ ಗಲಿಬಿಲಿಯಲ್ಲಿ ನಾನು ಅವರಿಗೆ ಏನೂ ಕೊಟ್ಟಿರಲಿಲ್ಲ. ಅವರು ಹೊರಡುತ್ತೇನೆ ಅಂದ ಮೇಲೆ ನನಗೆ ಎಚ್ಚರವಾಗಿ ಕೇಳಿದೆ, ಅಯ್ಯೋ ಸ್ವಲ್ಪ ಕೂತ್ಕೊಳ್ಳಿ ಸೂರಪ್ಪನವರೇ, ಅತ್ತೆ ಮಾವನವರು ಈಗ ಬಂದರೂ ಬರಬಹುದು, ಬಂದೆ ಎನ್ನುತ್ತಾ ಒಳಗೆ ಹೋಗಿ ಅತ್ತೆಯವರು ಮಾಡಿಟ್ಟಿದ್ದ ಪುಟಾಣಿ ಉಪ್ಪಿಟ್ಟು ನೀರು ತಂದು ಅವರ ಮುಂದಿಟ್ಟು, ಸ್ವಲ್ಪ ತಗೊಳ್ಳಿ ಸೂರಪ್ಪನವರೇ, ಮೆತ್ತಗಿದೆ ಉಪ್ಪಿಟ್ಟು ಎಂದು ಹೇಳುತ್ತಾ ಕಾಫಿ ಬೆರೆಸಲು ಒಳಗೆ ಓಡಿದೆ. ಈಗ ಈ ದೇವರಂತಹ ವೃದ್ಧರಿಗೆ ಯಾವ ರೀತಿ ನಾನು ಉಪಚರಿಸಲಿ, ಯಾವ ರೀತಿ ಕೃತಜ್ಞತೆ ಸಲ್ಲಿಸಲಿ ಎಂಬ ಕಾತುರ ಭಾವದಿಂದ ನನ್ನ ಮನಸ್ಸು ತಳಮಳಗೊಳ್ಳುತ್ತಿತ್ತು. ಮನಕ್ಕೆ ಏನೂ ತೋಚದು. ಅಂತೂ ಕಾಫಿ ಬೆರೆಸಿಕೊಟ್ಟೆ. ಅವರು ನಿಧಾನವಾಗಿ ತಿನ್ನುತ್ತಾ ಅಂದರು, ಉಪ್ಪಿಟ್ಟು ಬಹಳ ಸೊಗಸಾಗಿದೆ ಕಣಮ್ಮ, ನೀನೇ ಮಾಡಿದ್ದ ಎಂದರು. ನನಗೆ ನಾಚಿಕೆ ಆಯಿತು. ನಾಚುತ್ತಲೇ ಹೇಳಿದೆ, ಇಲ್ಲ ಸೂರಪ್ಪನವರೇ, ನಮ್ಮ ಅತ್ತೇನೆ ಮಾಡಿಟ್ಟು ಹೋದ್ರು. ನನಗಂತೂ ಎಂಥದ್ದು ಮಾಡೋಕೆ ಬರಲ್ಲ. ಒಂದು ದಿನಾನೂ ಸಹ ಅವರು ನನಗೆ ಬಿಟ್ಟು ಕೊಡುವುದಿಲ್ಲ. ಮಹಾತಾಯಿ ಕಣಮ್ಮ ಆಕೆ, ಭೂಮಿ ತೂಕದ ಗುಣ. ಏನೋ ನಿನ್ನ ಪುಣ್ಯ ಒಳ್ಳೆಯದಮ್ಮ, ಒಳ್ಳೆ ಮನೆ ಸೇರಿದ್ದೀಯ, ಸುಖವಾಗಿರು ತಾಯಿ ಎಂದು ನಿಧಾನವಾಗಿ ಕಾಫಿ ಹೀರಿ ಎದ್ದು ನಿಂತು, ಇನ್ನು ನಾನು ಬರ್ಲೇನಮ್ಮ, ಹಾಗಾದ್ರೆ ಸುಬ್ಬರಾಯರಿಗೆ ಹೇಳಮ್ಮ ನಾನು ಬಂದಿದ್ದೆ ಅಂತ, ಹಾಗೆ ಗಾಂಧಿ ಬಜಾರ್ ಹೊಕ್ಕು ನಿಧಾನವಾಗಿ ಹೋಗ್ತೀನಿ ಎಂದರು. ಹೀಗೆ ಎನ್ನುತ್ತಾ ನಿಧಾನವಾಗಿ ಮೆಟ್ಟಿಲು ಇಳಿದರು ಅವರು. ಕೋಲೂರಿಕೊಂಡು ನಿಧಾನವಾಗಿ ಹೋಗುತ್ತಿದ್ದರು. ನನಗೆ ತಿಳಿಯದಂತೆ ನನ್ನ ಕಣ್ಣಲ್ಲಿ ನೀರು ಇಳಿಯತೊಡಗಿತು. ಗಂಟಲು ಬಿಗಿದು ಬಂದಿತು. ಹಿಂದೆ ಸೂರಪ್ಪನವರನ್ನು ಮನಸ್ಸಿನಲ್ಲಿ ನಿಂದಿಸಿದ್ದೆಲ್ಲ ಸಾಲು ಸಾಲಾಗಿ ನೆನಪಿಗೆ ಬಂದು ನನ್ನ ಅಲ್ಪತನಕ್ಕೆ ನಾನೇ ತಳವರಿಸಿಕೊಂಡಂತಾಯಿತು. ತನ್ನ ಸ್ನೇಹಿತನಿಗಾಗಿ ವಿಶ್ರಾಂತಿ ಪಡೆಯುವಂತಹ ಈ ಮುದಿ ವಯಸ್ಸಿನಲ್ಲೂ ಇವರು ಒದ್ದಾಡಿದ್ದಾರಲ್ಲ, ಹಿಂದು ಮುಂದು ತಿಳಿಯದೆ ಅವರನ್ನು ಬೈದೆನಲ್ಲ, ಇನ್ನು ನನ್ನವರು. ಅವರ ನೆನಪು ಬಂದೊಡನೆ ನನ್ನ ತಲೆ ತಿರುಗತೊಡಗಿತು. ನಿಲ್ಲಲಾರದೆ ನಾನು ರೂಮಿಗೆ ಹೋಗಿ ಮಂಚದ ಮೇಲೆ ಉರುಳಿ ಮನಸಾರೆ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟೆ. ಯೋಚನೆಯ ಸುರುಳಿ ಬಿಚ್ಚಿಕೊಂಡಿತ್ತು. ನಾನು ಯಾವ ವಿಷಯಕ್ಕೆ ಎಷ್ಟೇ ಆಕ್ಷೇಪಿಸಿದರೂ ಒಂದು ದಿನವಾದರೂ ಬೇಸರಪಟ್ಟುಕೊಳ್ಳದೆ ನಗನಗುತ್ತಾ ಇದ್ದು ತಮ್ಮದಲ್ಲದ ಬಹುದೊಡ್ಡ ಕರ್ತವ್ಯ ಭಾರವನ್ನ ಹೊತ್ತು ನಿರ್ವಹಿಸಿದ ಅವರ ದೊಡ್ಡತನದ ಮುಂದೆ ನಾನೆಷ್ಟು ಅಲ್ಪತನ ಪ್ರದರ್ಶಿಸಿದೆನಲ್ಲ.
ಪ್ರಪಂಚದಲ್ಲಿ ಯಾವ ಅಳಿಯ ತಾನೇ ಈ ರೀತಿ ಮಾಡಿದ್ದಾನೆ? ಅಬ್ಬಾ, ಅದೆಂತಹ ಸಹನೆ, ಅದೆಂತಹ ಗುಟ್ಟು! ಒಂದಲ್ಲ ಎರಡಲ್ಲ, 6,000 ಅಷ್ಟು ಸಂಪಾದನೆ ಇದೆಯೇ ಇವರಿಗೆ? ಈಗ ಅವರಿಗೆ ಹೇಗೆ ಮುಖ ತೋರಿಸಲಿ, ಹೇಗೆ ಮಾತನಾಡಿಸಲಿ? ಈಗ ಅವರೆಲ್ಲ ಮನೆಗೆ ಬರ್ತಾರೆ. ನಾನು ಹೀಗೆ ಅಳುತ್ತಾ ಮಲಗಿದ್ದರೆ ಕಾರಣ ಕೇಳುತ್ತಾರೆ. ಏನು ಹೇಳಲಿ, ಹೇಗೆ ಹೇಳಲಿ? ಇದನ್ನೆಲ್ಲ ಹೇಳಲು ಸಾಧ್ಯವೇ? ಹೊರಗಡೆ ಚಂದಿರನ ಧ್ವನಿ ಕೇಳಿಸಿತು. ದಡಬಡಿಸಿ ಎದ್ದು ಬಚ್ಚಲು ಮನೆಗೆ ಹೋಗಿ ಮುಖ ತೊಳೆದುಕೊಂಡು ಬಂದೆ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕಾದಂಬರಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.